Hello happy Bubbu Subbu YouTube ಚಾನಲ್ಗೆ ಸರ್ವರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ KN Sharma. ನೋಡಿ, ಇದನ್ನು ಕಾಕಿ ಗಿಡ ಅಂತ ಕರೀತಾರೆ ಮತ್ತು ಕಾಕಿ ಕುಡಿ ಅಂತ ಹೇಳ್ತಾರೆ. ಈ ಗಿಡದ ಉಪಯೋಗ ಏನಪ್ಪ ಅಂದರೆ, ತುಂಬ ಜ್ವರ ಬರ್ತಾ ಇದ್ದರೆ, ತುಂಬ ಜ್ವರ ಇದ್ದರೆ ನಾವು ಈ ಕಾಕಿ ಗುಡಿಗಳನ್ನು, ಎಲೆಯನ್ನು, ಹೂವನ್ನೆಲ್ಲ ಕಿತ್ಬಿಟ್ಟು ತುಪ್ಪದಲ್ಲಿ ಹುರಿದು ಸ್ವಲ್ಪ ಮೆಣಸಿನ್ಕಾಳು, ಜೀರಿಗೆ, ಒಣಕೊಬ್ಬರಿ, ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆಯನ್ನು ಹುರ್ಕೊಂಡು ಈ ಎಲೆಯನ್ನು ಹುರ್ಕೊಂಡು ತುಪ್ಪದಲ್ಲಿ ಎಲ್ಲ ಮಿಕ್ಸಿ ಮಾಡಿ ಮೊಸರನ್ನ ಹಾಕ್ಕೊಂಡು ಊಟ ಮಾಡಿದರೆ, ಅನ್ನದ ಬಿಸಿ ಬಿಸಿ ಅನ್ನದಲ್ಲಿ ಊಟ ಮಾಡಿದರೆ ಹೊಟ್ಟೆ ಒಳಗಿರುವಂತಹ 150 ಡಿಗ್ರಿ ಜ್ವರ ಇದ್ದರೂ ಸಹ ಜ್ವರ ನಿವಾರಣೆ ಆಗುತ್ತದೆ. ಮತ್ತು ಇದನ್ನು ಹುರಿದು ಸ್ವಲ್ಪ ತುಪ್ಪದಲ್ಲಿ ಹುರಿದು ಕಡಲೆ ಹಾಕಿ, ಕೊಬ್ಬರಿ ಹಾಕಿ ನಾವು ಚಟ್ನಿಯನ್ನು ಸಹ ಮಾಡಿ ತಿನ್ಬೋದು. ಇದರಿಂದ ಸಹ ನಮಗೆ ಹೊಟ್ಟೆ ಒಳಗಿರುವಂತಹ, ಹೊಟ್ಟೆ ಒಳಗೆ ಜ್ವರದ ಗೆಡ್ಡೆ ಅಂತ ಇರುತ್ತೆ, ಆ ಜ್ವರದ ಗೆಡ್ಡೆಯೂ ಸಹ ಕರ್ಗೋಗ್ತದೆ. ಆದ್ದರಿಂದ ಇದು ಜ್ವರಕ್ಕೆ ಅತ್ಯಮೂಲ್ಯವಾದಂತಹ, ಅತಿ ಶ್ರೇಷ್ಠವಾದಂತಹ ಗಿಡಮೂಲಿಕೆ. ಇದರೊಳಗೆ ಕಪ್ಪು ಹಣ್ಣು ಬರ್ತದೆ. ಈ ಹಣ್ಣುಗಳನ್ನು ನಾವು ತಿಂತೇವೆ, ತುಂಬ ರುಚಿಯಾಗಿರ್ತದೆ. ಮತ್ತು ಈ ಹೂವು ಎಲೆನೆಲ್ಲ ಕುಡಿಗಳನ್ನು ಕಿತ್ತು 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 ಇದನ್ನು ಕಾಕಿ ಕುಡಿ ಅಂತ ಹೇಳ್ತೇವೆ, ಕಾಕಿ ಗಿಡ ಅಂತ ಹೇಳ್ತೇವೆ. ಕಾರಣ ಇದರೊಳಗೆ ಕಪ್ಪು ಹಣ್ಣು ಬಿಡೋದ್ರಿಂದ ಇದು ಬಹಳ ಜ್ವರಕ್ಕೆ ಅತಿ ಶ್ರೇಷ್ಠವಾದಂತಹ ಗಿಡಮೂಲಿಕೆ ಅಂತ ಹೇಳಬಹುದು. ಇದನ್ನು ಸಾಂಬಾರಿಗೂ ಉಪಯೋಗಿಸ್ಬೋದು, ಸಾಂಬಾರು ಮಾಡಿ ತಿನ್ಬೋದು, ತಂಬುಳಿ ಮಾಡಿ ತಿನ್ಬೋದು, ಸ್ವಲ್ಪ ಕಡಲೆ ಹಾಕಿ ಚಟ್ನಿ ಮಾಡ್ಬೋದು, ಕಡಲೆಕಾಯಿ ಬೀಜ ಹಾಕಿ ಚಟ್ನಿ ಮಾಡ್ಬೋದು, ಮಾಮೂಲಿ ಚಟ್ನಿ ಮಾಡ್ದಾಗೆ. ಬಟ್ ಇದೇ ಸೊಪ್ಪನ್ನು ಹುರಿದು, ಇದೇನು ಲೋಳೆ ಬರೋದಿಲ್ಲ, ಏನೂ ಬರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ಚಟ್ನಿ. ತಂಬುಳಿ ಊಟ ಮಾಡಲಿಕ್ಕೂ ಇದು ತುಂಬ ರುಚಿಯಾಗಿರ್ತದೆ. ಮತ್ತು ಸೊಪ್ಪುಗಳ ಜೊತೆಗೆ ಇದನ್ನು ಸ್ವಲ್ಪ ಮಿಶ್ರಣ ಮಾಡಿ ಊಟವನ್ನು ನಾವು ಮಾಡ್ಬೋದು. ಇದು ಮಾಡೋದ್ರಿಂದ ಸ್ವಲ್ಪ ಊಟ ಮಾಡಿ ಮಲ್ಕೊಂಬಿಟ್ರೆ ಬೆಚ್ಚಗೆ ಜ್ವರ ಎಲ್ಲ ಬಿಟ್ಟು ಹೋಗ್ತದೆ. Hi, thank you.